ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ ಭಾಗ್ಯ ಕುಸ್ತು ಕೂರ್ಬೇಕಾಗಿದೆ. ಆ ಕಡೆ ಕುಸುಮ ಅವರು ಕಣ್ಣೀರು ಹಾಕ್ತಿದ್ರೆ, ಆ ಕಡೆ ಪೂಜಾ ಗೋಳಾಟ ನೋಡೋಕ್ಕಾಗ್ತಿಲ್ಲ, ಈ ಕಡೆ ಕಿಶುನ ಹಠಕ್ಕೆ ಬಿದ್ದಿದ್ರೆ ಇದೆಲ್ಲದಕ್ಕೂ ಕೂಡ ಮೀರಿ ಮೀನಾಕ್ಷಿ ಅವರು ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಮೀನಾಕ್ಷಿ ಹೂಡಿದ ಬಾಣಕ್ಕೆ ಕಿಶನ್ ಮತ್ತು ಪೂಜಾ ಮದುವೆ ನಿಲ್ಲತ್ತಾ ಅಥವಾ ಭಾಗ್ಯ ಅವರನ್ನು ಮದುವೆ ಮಾಡಿಸೋದ್ರಲ್ಲಿ ಜಯಶಾಲಿ ಆಗ್ತಾರೆ? ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಭಾಗ್ಯ ಥರದ ಬದುಕು ತನ್ನ ಮಗಳಿಗೆ ಮತ್ತೆ ಆಗಬಾರ್ದು ಅಂತ ಯೋಚನೆ ಮಾಡಿದ ತಂದೆ ಇಲ್ಲಿ ಪೂಜಾ ಮದುವೆಯನ್ನು ನಿಲ್ಲಿಸಬೇಕು ಅಂತ ಮಾತನಾಡ್ತಿದ್ದಾರೆ. ಆದರೆ ಮನೆಯಲ್ಲಿ ಎಲ್ಲರೂ ಕೂಡ ಇದಕ್ಕೆ ಅಪೋಸ್ ಮಾಡ್ತಿದ್ದಾರೆ. ಭಾಗ್ಯ ಕೂಡ ಇದನ್ನು ಬೇಡ ಅಂತಿದ್ದಾರೆ. ಆದರೆ ಪೂಜಾ ತಂದೆ ಮಾತ್ರ ಹಟ್ಟಕ್ಕೆ ಬಿದ್ದಿದ್ದಾರೆ. ಯಾವುದೇ ಕಾರಣಕ್ಕೂ ಈ ಮದುವೆ ನಡಿಕೂಡ್ದು, ನಾನು ಈ ಮದುವೆ ನಡೆಯೋದಕ್ಕೆ ಬಿಡುವುದಿಲ್ಲ, ನಾನು ಆಲ್ರೆಡಿ ಸಾಕಷ್ಟು ನೋಡಿದ್ದೀನಿ, ಮತ್ತೆ ನನ್ನ ಇನ್ನೊಬ್ಳು ಮಗಳು ಬದುಕು ಕೂಡ ಆ ರೀತಿ ಆಗೋದು ನನಗಿಷ್ಟ ಇಲ್ಲ ಅಂತಿದ್ದಾರೆ. ಆದರೆ ಪೂಜಾ ಮಾತ್ರ ಭಾಗ್ಯ ಹತ್ರ ಖಡಕ್ಕಾಗಿ ತನ್ನ ನಿರ್ಧಾರವನ್ನು ತಿಳಿಸಿದ್ದಾರೆ. ಮದುವೆ ಆದರೆ ಅದು ಕಿಶನ್ನ ಮಾತ್ರ, ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಇಡೀ ಜನ್ಮದಲ್ಲಿ ನಾನು ಖಂಡಿತವಾಗ್ಲೂ ಒಂಟಿಯಾಗಿ ಇದ್ಬಿಡ್ತೀನಿ ಹೊರತು ಯಾವುದೇ ಕಾರಣಕ್ಕೂ ಕೂಡ ಇನ್ಯಾರಿಗೂ ಕೂಡ ನಾನು ಕುತ್ತಿಗೆನ ಒಡ್ಡೋದಿಲ್ಲ. ಅದು ನನಗೆ ಕುಣಿಕೆ ಹಾಕ್ದಾಗೆ ಖಂಡಿತವಾಗ್ಲೂ ಕೂಡ ನಾನು ಇನ್ನು ಮುಂದೆ ಯಾರನ್ನ ಕೂಡ ಮದುವೆ ಆಗೋದಿಲ್ಲ ಕಿಶನ್ನ ಬಿಟ್ಟು ಅಂತ ಹೇಳಿ ತನ್ನ ಗಟ್ಟಿ ನಿರ್ಧಾರವನ್ನು ತಿಳಿಸ್ಬಿಡ್ತಾರೆ. ಜೊತೆಗೆ ಇತ್ತ ಕಡೆ ಕುಸುಮ ಮತ್ತು ಧರ್ಮ ಅಂಕಲ್ ಮೇಲೆ ಭಾಗ್ಯ ತಂದೆ ಸಾಕಷ್ಟು ರೀತಿಯ ಒಂದು ಬ್ಲೇಮ್ಸನ್ನು ಕೂಡ ಮಾಡ್ತಾರೆ. ಇದರಿಂದ ಅವ್ರಿಗೆ ಮನಸ್ಸಿಗೆ ಘಾಸಿ ಆಗಿಬಿಡುತ್ತೆ. ತಕ್ಷಣ ಹತ್ಕೊಂಡು ಅಲ್ಲಿಂದ ಹೊರಟ್ಬಿಡ್ತಾರೆ. ಈ ಕಡೆ ಭಾಗ್ಯ ಬರ್ತದ್ದಾಗೆ ಸುನಂದ್ ಅವರು ನಿಮ್ಮ ಅತ್ತೆ ಮಾವನ ಬಗ್ಗೆ ಎಷ್ಟೆಲ್ಲ ಮಾತಾಡಿ ನೋಯಿಸಿ ನಿನ್ನ ತಂದೆ ಅವರನ್ನು ಕಳಿಸ್ಬಿಟ್ರು. ನಿಜವಾಗ್ಲೂ ಅವರು ತುಂಬ ನೊಂದ್ಕೊಂಡು ಇಲ್ಲಿಂದ ಹೋಗ್ಬಿಟ್ರು. ನಿಮ್ಮ ತಂದೆಗೆ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ಎಲ್ಲ ನೆಮ್ಮದಿನ ಕೂಡ ಹಾಳು ಮಾಡಿಬಿಟ್ರು ಅಂತ ಸುನಂದ ಕೂಡ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಕುಸ್ತು ಕೂತಿದ್ದಾರೆ, ಅತ್ತ ಕಡೆ ಅತ್ತೆ ಮಾವ, ಇತ್ತ ಕಡೆ ಪೂಜಾ ಕಣ್ಣೀರು, ಏನು ಮಾಡಬೇಕು ಅಂತ ತೋಚದೆ ಒತ್ತಾಡ್ತಿದ್ದಾರೆ. ಅತ್ತ ಕಡೆ ಕುಸುಮ ಅವ್ರನ್ನ ಧರ್ಮ ಅಂಕಲ್ ಸಮಾಧಾನ ಮಾಡ್ತಿದ್ದಾರೆ. ಅವ್ರು ಯಾವುದೋ ಒಂದು ಆವೇಶದಲ್ಲಿ ಆ ರೀತಿ ಮಾತಾಡ್ಬಿಟ್ಟಿದ್ದಾರೆ, ಯಾವುದೋ ಒಂದು ಕೆಟ್ಟ ಸಮಯ ಭಾಗ್ಯ ತಂದೆ ಆ ರೀತಿ ಮಾತಾಡಿರೋದು, ಬೀಗರು ಆ ರೀತಿ ಮಾತಾಡೋದಕ್ಕೆ ನೊಂದ್ಕೋಬೇಡ, ನಿಜವಾಗ್ಲೂ ಆ ರೀತಿ ಏನೂ ಆಗಿಲ್ಲ, ನೊಂದ್ಕೋಬೇಡ ಕುಸುಮ ಅಂತ ಹೇಳಿ ಧರ್ಮ ಅಂಕಲ್ ಕುಸುಮ ಅವ್ರನ್ನ ಸಮಾಧಾನ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಕುಸುಮ ಅವ್ರು ಮಾತ್ರ ಸಮಾಧಾನ ಮಾಡ್ಕೊಳ್ಳೋಕೆ ಆಗ್ತಿಲ್ಲ, ನಿಜವಾಗ್ಲೂ ತುಂಬಾ ಅಳ್ತಿದ್ದಾರೆ. ಇಲ್ಲ, ಅವ್ರು ಹೇಳಿದ್ರಲ್ಲಿ ಏನೂ ಕೂಡ ತಪ್ಪಿಲ್ಲ ಅಲ್ವಾ, ನಿಜವಾಗ್ಲೂ ನಾವು ಏನು ಮಾಡಿದ್ವಿ, ನಿಜವಾಗ್ಲೂ ಭಾಗ್ಯ ಜೊತೆ ನಿಂತಿರ್ಬೋದು ನಾವು, ಆದರೆ ಭಾಗ್ಯ ಬದುಕು ಸರಿ ಹೋಯ್ತಾ, ಇವತ್ತು ನೊಂದು ಬೇಯ್ತಿರೋಳು ಅವಳೇ ಅಲ್ವಾ, ನಿಜವಾಗ್ಲೂ ಬೀಗ್ರೆ ಹೇಳಿದ್ರಲ್ಲಿ ಅರ್ಥ ಇದೆ ಅಲ್ವಾ ಅಂತ ಕುಸುಮ ಅವ್ರು ಹೇಳ್ತಿದ್ರೆ, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ ಅಂತ ಹೇಳ್ತಾರಲ್ವ, ಅದೇ ರೀತಿಯಾಗಿ ಹಾಗಿದ್ರ ಬಗ್ಗೆ ಮಾತನಾಡೋದ್ರಿಂದ ಯಾವುದೇ ರೀತಿ ಪ್ರಯೋಜನ ಇಲ್ಲ ಕುಸುಮ. ನಾವೇನು ಸುಮ್ಮನೆ ಕೂತಿರ್ಲಿಲ್ಲ ಅಲ್ವಾ, ನಾವು ಎಷ್ಟು ಬಗೆಯಾಗಿ ಬುದ್ಧಿ ಹೇಳಿದ್ವಿ ನಮ್ಮ ಮಗಂಗೆ, ಆದರೆ ಅವನು ಬುದ್ಧಿ ಕೇಳಲಿಲ್ಲ. ಎಷ್ಟೇ ಬುದ್ಧಿ ಹೇಳಿದ್ರು ಕೂಡ ಅವನು ನಾಯಿ ಬಾಲ ಯಾವತ್ತಿದ್ರೂ ಡೊಂಕು ಅನ್ನೋ ಹಾಗೆ ತನಗೇನು ಬೇಕೋ ಅದನ್ನೇ ಮಾಡ್ದ. ಹಾಗಂತ ನಾವು ಸುಮ್ಮನೆ ಕೂರ್ಲಿಲ್ಲ ಅಲ್ವಾ, ಎಲ್ಲ ರೀತಿಯಲ್ಲೂ ಕೂಡ ಭಾಗ್ಯ ಬದುಕನ್ನು ಸರಿಪಡಿಸೋಕೆ ಪ್ರಯತ್ನ ಮಾಡಿದ್ವಿ ಅಲ್ವಾ. ಅದೇ ಕಾರಣಕ್ಕೆ ತಾನೇ ಅದು ಸಾಧ್ಯ ಆಗದೆ ಇದ್ದಾಗ ನಾವು ನಮ್ಮ ಸೊಸೆಯನ್ನು ಆಯ್ಕೆ ಮಾಡಿಕೊಂಡಿದ್ದು. ನಿಂದೇನೂ ತಪ್ಪಿಲ್ಲ, ನಾವು ಕೂಡ ಏನೂ ಮಾಡಿಲ್ಲ, ನಮ್ಮ ಕೈ ಮೀರಿ ಪ್ರಯತ್ನ ಮಾಡಿದ್ದೀವಿ, ಆದರೂ ಕೂಡ ಮಗಳ ಬದುಕು ಏನಾಗ್ಬಿಡುತ್ತೋ ಅನ್ನೋ ಭಯದಲ್ಲಿ ಬೀಗರು ಆ ರೀತಿ ಮಾತಾಡಿದ್ದಾರೆ. ನೀನು ಬೇಜಾರು ಮಾಡ್ಕೋಬೇಡ, ನಿನ್ನ ಆರೋಗ್ಯ ಹಾಳಾಗುತ್ತೆ ಅಂತ ಹೇಳಿ ಧರ್ಮ ಅಂಕಲ್ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಕುಸುಮ ಅವರು ಮಾತ್ರ ಇಲ್ಲ, ನಾವು ತಪ್ಪು ಮಾಡಿಬಿಟ್ವಿ, ನಿಜವಾಗ್ಲೂ ನಮ್ಗೆ ಯೋಗ್ಯತೆನೇ ಇಲ್ಲ ಪೂಜಾ ವಿಷಯದಲ್ಲಿ ನಿರ್ಧಾರ ತಗೊಳ್ಳೋದಕ್ಕೆ. ನಾವು ಯಾಕೆ ಹೋಗಬೇಕಿತ್ತು, ನಾವು ಯಾಕೆ ವಿಷಯಕ್ಕೆ ತಲೆ ಹಾಕಬೇಕಿತ್ತು? ನಿಜವಾಗ್ಲೂ ನಮ್ಮ ಸೊಸೆ ಬದುಕನ್ನೇ ಸರಿಪಡಿಸೋಕ್ಕಾಗಿಲ್ಲ, ನಮ್ಮ ಮಗನ ಹಾದಿಗೆ ತರೋಕ್ಕಾಗಿಲ್ಲ ನಮ್ಮಿಂದ ಅಂತಂದಮೇಲೆ ನಮಗೆ ಯೋಗ್ಯತೆನೇ ಇರಲಿಲ್ಲ. ಅವರು ಕೂಡ ಜೀವನ ನೋಡಿದಾರಲ್ವ, ಅವ್ರ ತಂದೆ ತಾಯಿಗೂ ಕೂಡ ಅವರ ಮಗಳು ವಿಷಯದಲ್ಲಿ ಅಧಿಕಾರ ಇರುತ್ತಲ್ವ, ಜವಾಬ್ದಾರಿ ಇರುತ್ತಲ್ವ, ಅವ್ರಿಗೂ ಕೂಡ ಏನು ತೀರ್ಮಾನ ಮಾಡಬೇಕು ಅಂತ ಗೊತ್ತಿರುತ್ತಲ್ವ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಕಣ್ಣೀರು ಹಾಕ್ತಿದ್ದಾರೆ. ಅಳ್ಬೇಡ ಕುಸುಮ, ಎಲ್ಲ ಕೂಡ ಸರಿ ಹೋಗುತ್ತೆ, ನೀನು ಯಾಕೆ ಅಳ್ತಿದ್ಯಾ ಅಂತ ಹೇಳಿ ಸಮಾಧಾನ ಮಾಡ್ತಿದ್ದಾರೆ ಧರ್ಮ ಅಂಕಲ್. ಅತ್ತ ಕಡೆ ಮೀನಾಕ್ಷಿಯವರು ಕೂಡ ತನ್ನ ಅತ್ತಿಗೆ ಎಲ್ಲರನ್ನ ಕೂಡ ನನ್ನ ಮಡಿಲಿಗೆ ಹಾಕಿದ್ದಾರೆ, ಎಲ್ಲರನ್ನ ಚೆನ್ನಾಗಿ ನೋಡ್ಕೊಳ್ಳೋದು, ಈ ಮನೇನ ಒಗ್ಗಟ್ಟಾಗಿಡೋದು ನನ್ನ ಕರ್ತವ್ಯ ಅಂತ ಹೇಳ್ತಿದ್ದಾರೆ. ಆದರೆ ಅದರಲ್ಲಿ ನಾನು ಸೋತೋಗ್ಬಿಟ್ಟೆ ಅಂತ ನೊಂದ್ಕೋತಿರ್ಬೇಕಿದ್ರೆ ಆದಿ ಮತ್ತು ಕನಿಕಾ ಬಂದದ ಯಾವುದೇ ರೀತಿಲೂ ನೀವು ಸೋತಿಲ್ಲ. ಅದಕ್ಕೆ ಖಂಡಿತವಾಗ್ಲೂ ಅತ್ತೆ ಯಾಕೆ ಈ ರೀತಿ ಯೋಚನೆ ಮಾಡ್ತಿದ್ರ, ಖಂಡಿತವಾಗ್ಲೂ ಏನಾದರೂ ಮಾಡಿ ಅಪ್ಪಂಗೆ ಅರ್ಥ ಮಾಡ್ಸೋಣ, ಈ ಮದುವೆನ ನಿಲ್ಸೋಣ ಅಂತ ಹೇಳ್ತಿದ್ದಾರೆ. ಆದರೆ ಅಲ್ಲಿ ಕಿಶನ್ ಬಂದಿದ್ದ ಯಾವುದೇ ಕಾರಣಕ್ಕೂ ಕೂಡ ಈ ಮದುವೆ ನಿಲ್ಬಾರ್ದು, ಈ ಮದುವೆ ನಿಂತರೆ ನಾನು ಖಂಡಿತ ಪೂಜೆನ ಬಿಟ್ಟು ಬೇರೆ ಯಾರನ್ನ ಕೂಡ ಮದುವೆ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಮೀನಾಕ್ಷಿ ಅವರು ಯಾಕೆ ಅರ್ಥ ಮಾಡ್ಕೋತಾ ಇಲ್ಲ, ನೀನು ಅನ್ಕೊಂಡಾಗ ಅವರಲ್ಲ ಅಂದಾಗ ನೀವು ಅನ್ಕೊಂಡಾಗ ಅವರಲ್ಲ, ಅವ್ರು ತುಂಬಾ ಒಳ್ಳೆಯವರು ಅಂತ ಹೇಳ್ತಿದ್ದಾರೆ ಕಿಶನ್. ನೀನು ಆ ರೀತಿ ಅನ್ಕೊಂಡಿದ್ಯಾ, ಆದಿ ವಿಷಯದಲ್ಲಿ ಆಗಿದ್ದು ಮರ್ತು ಹೋಯ್ತಾ ನಿನಗೆ? ಅಣ್ಣ ಎಷ್ಟೇ ನಾನು ಹೇಳಿದ್ರು ಕೂಡ ಅವತ್ತು ಕೇಳಲಿಲ್ಲ, ಆದಿ ಕೇಳಲಿಲ್ಲ, ಆದರೆ ಆ ನಂತರ ಏನಾಯಿತು ಅಂತ ಗೊತ್ತದೆ ಅಲ್ವಾ? ಖಂಡಿತವಾಗ್ಲೂ ಅದರಿಂದ ಆಚೆ ಬರೋಕೆ ನಾವು ಎಷ್ಟೆಲ್ಲ ಕಷ್ಟಪಟ್ಟಿದ್ದೀವಿ, ಮತ್ತೆ ಆ ರೀತಿ ಆಗಬೇಕಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಕನಿಕಾ ಕೂಡ ಹೌದು, ಅವರು ಒಳ್ಳೆ ಜನ ಅಲ್ಲ, ಪೂಜಾ ಮತ್ತು ಭಾಗ್ಯ ಅವ್ರು ಏನು ಅನ್ನೋದನ್ನು ನಾನು ನೋಡಿದ್ದೀನಿ ಅಂದಾಗ ಸುಮ್ಮನೆ ಇಲ್ಲದೆ ಇರೋದನ್ನೆಲ್ಲ ಮಾತಾಡಿ ಎಲ್ಲರ ಮನಸ್ಸನ್ನು ಸ್ಪಾಯ್ಲ್ ಮಾಡಬೇಡ ಕನಿಕಾ ಅಂತ ಕಿಶನ್ ಕನಿಕಾ ವಿರುದ್ಧ ಮಾತಾಡ್ತಿದ್ರೆ, ಇತ್ತ ಕಡೆ ಮೀನಾಕ್ಷಿ ಅವರು ಏನು ಅನ್ಕೊಂಡಿದ್ಯಾ ಕಿಶನ್ ನೀನು? ಅಲ್ಲಿ ಕನಿಕಾ ಹೇಳ್ದೆ ಇದ್ರೆ ನಮಗೆ ಗೊತ್ತಾಗ್ತಿರ್ಲಿಲ್ವಾ ಅವ್ರ ಮನೆಯವ್ರು ಏನು ಅಂತ? ನಾವು ಕೂಡ ನೋಡಿದ್ದೀವಿ, ನಮಗೂ ಕೂಡ ತುಂಬ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅವ್ರ ಮನೆಯವರು ಯಾವ ಥರ ಜನ ಅನ್ನೋದು ಅಂತ ಹೇಳಿ ಮೀನಾಕ್ಷಿ ಹೇಳ್ತಿದ್ದಾರೆ. ನೀವು ಅನ್ಕೊಂಡಾಗಲ್ಲ ಅತ್ತೆ, ಎಲ್ಲರೂ ಕೂಡ ಅದೇ ರೀತಿ ಇರಬೇಕು ಅಂತ ಅಲ್ವಲ್ಲ ಅಂದಾಗ ಅತ್ತ ಕಡೆ ಮಹಿತ್ ಅವರು ಕೂಡ ಹೌದು, ಕಿಶನ್ ಹೇಳ್ದಾಗೆ ಆಗಿರುತ್ತಲ್ವಾ, ಭಾಗ್ಯ ಅವರು ಆ ರೀತಿ ಜನ ಅಲ್ಲ ಅಂತಿದ್ದಾರೆ. ಇಲ್ಲಿ ಕನಿಕಾ ಅಕ್ಕ ನಿನ್ನ ಮುಂದೆ ಭಾಗ್ಯ ನಾಟಕ ಮಾಡ್ತಿದ್ದಾಳೆ, ಅದಕ್ಕೆ ನೀನು ಈ ರೀತಿ ಮಾತಾಡ್ತಿದ್ಯಾ, ಯಾಕಂದರೆ ಅಪ್ಪ ಕೂಡ ಈ ಮದುವೆ ಆಗಬೇಕು ಅಂತಿದ್ದಾರೆ, ನೀನು ಅಪ್ಪನ ನಿರ್ಧಾರ ಸಪೋರ್ಟ್ ಮಾಡ್ತಿದ್ಯಾ, ಅದಕ್ಕೆ ಈ ರೀತಿ ಮಾತಾಡ್ತಿದ್ಯಾ ಅಂತ ಕನಿಕಾ ಹೇಳ್ತಿದ್ದಾರೆ. ಇಲ್ಲಿ ಮೀನಾಕ್ಷಿ ಆದಿ ಎಲ್ಲರೂ ಕೂಡ ಎಷ್ಟು ಹೇಳಿದ್ರು ಕೂಡ ಆ ಕಡೆ ಕಿಶನ್ನ ತನ್ನ ನಿರ್ಧಾರವನ್ನು ಬದಲಾಯಿಸ್ತಾ ಇಲ್ಲ. ಆದರೆ ಇಲ್ಲಿ ಮೀನಾಕ್ಷಿ ಅವರು ಮಾತ್ರ ನನ್ಗೆ ಯಾವುದೇ ಕಾರಣಕ್ಕೂ ಸುಮ್ಮನಿರುವುದಿಲ್ಲ, ನನ್ನ ಅಣ್ಣ ಹಟ್ಟಕ್ಕೆ ಬಿದ್ದು ಈ ಮದುವೆ ಮಾಡ್ತಾನೆ ಅಂದರೆ ಅವನ ತಂಗಿ ನಾನು ಏನು ಮಾಡಬಲ್ಲ ಅಂತ ಹೇಳಿ ಮಾತನಾಡ್ತಿದ್ದಾರೆ. ತದನಂತರ ಒಂದು ನಿರ್ಧಾರಕ್ಕೆ ಬಂದೇ ಬಿಟ್ರು ಮೀನಾಕ್ಷಿ. ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಈ ಮದುವೆ ಆಗಬಾರ್ದು ಅನ್ನೋ ನಿರ್ಧಾರಕ್ಕೆ ಬಂದಂದ ಮೀನಾಕ್ಷಿ ಅಣ್ಣನ ಜೊತೆ ಮಾತಾಡಬೇಕು ಅಂದ್ಕೊಂಡಿದ್ದ. ಅಣ್ಣ ಎಲ್ಲಿ ಅಂತ ಮಹಿತಾನ ಕೇಳ್ತಿದ್ರೆ ಅದು ಅಪ್ಪ ಮೀಟಿಂಗ್ಗೆ ಅಂತ ಹೋಗಿದ್ದಾರೆ, ಪ್ರೀಪೋನ್ ಮಾಡ್ಕೊಂಡಿದ್ದಾರೆ, because next week ಮದುವೆ ಇದೆ ಅಲ್ವಾ, ಅದಕ್ಕೋಸ್ಕರ ಅಂತದ್ದಾಗೆ. ಇಲ್ಲ, ಯಾವುದೇ ಕಾರಣಕ್ಕೂ ಈ ಅಣ್ಣನ ತಡೆಯೋಕ್ಕಾಗೋದಿಲ್ಲ, ಯಾಕಂದರೆ ಅವ್ನು ತುಂಬಾ ಮುಂದುವರೆದ್ಬಿಟ್ಟಿದ್ದಾನೆ. ಅಂದಮೇಲೆ ಮದುವೆ ತಡಿಬೇಕು ಅಂದರೆ ನಾನು ಉಪವಾಸ ಸತ್ಯಾಗ್ರಹ ಮಾಡಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೆ. ಅದೇ ರೂಮಲ್ಲಿ ಕುತ್ಕೊಂಡೇ ಬಿಡ್ತಾರೆ ಉಪವಾಸ ಮಾಡೋದಕ್ಕೆ. ಅಷ್ಟರಲ್ಲಿ ಆದಿ ಬಂದಿದೆ, ಏನು ಮಾಡ್ತಿದ್ರ ಅತ್ತೆ ನೀವು ಅಂತ ಹೇಳ್ತಿದ್ರೆ, ಇಲ್ಲ ನಾನು ಅಣ್ಣ ಈ ಒಂದು ಮದುವೆ ಬೇಡ ಅಂತ ಹೇಳುತ್ತಾಗ ಯಾವುದೇ ಕಾರಣಕ್ಕೂ ಕೂಡ ಒಂದು ತೊಟ್ಟು ನೀರನ್ನು ಕೂಡ ಕುಡಿಯೋದಿಲ್ಲ ಅಂತ ಹೇಳಿ ಹಂಗರ್ ಸ್ಟ್ರೈಕ್ ಮಾಡ್ತೀನಿ ಅಂತಿದ್ದಾರೆ. ಆದಿ ಕನಿಕ ಎಲ್ಲರೂ ಕೂಡ ಹೇಳಿದ್ರು, ಇಲ್ಲಿ ಒಪ್ಕೋತಾ ಇಲ್ಲ. ಮೀನಾಕ್ಷಿಯವರು ತಮ್ಮ ಹಠವನ್ನು ಬಿಡ್ತಾ ಇಲ್ಲ. ಇತ್ತ ಕಡೆ ಕುಸುಮವ್ರಿಗೆ ನಿದ್ರೆ ಬರ್ತಿಲ್ಲ, ಮಲ್ಕೋ ನಿದ್ರೆ ಬರೋದಿಲ್ಲ, ಹಾಗಂತ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗತ್ತಾ, ಕಣ್ಮುಚ್ಚಿ ಮಲ್ಕೋ ಖಂಡಿತ ನಿದ್ದೆ ಬರುತ್ತೆ ಅಂತ ಮಲಗಿಸಿ ಹೊರಗಡೆ ಬರ್ತಾರೆ. ಈ ಕಡೆ ಭಾಗ್ಯ ಏನಾಯಿತು ಅತ್ತೆ ಹೇಗಿದ್ದಾರೆ ಅಂತ, ನನಗೆ ನಿಮ್ಮ ಅತ್ತೆನ ನೋಡೋಕ್ಕಾಗ್ತಿಲ್ಲ, ನಿಮ್ಮ ಅತ್ತೆ ಬೈತಾ ಓಡಾಡ್ತಾ ಇದ್ರೆ ಚಂದ, ನಿಜವಾಗ್ಲೂ ಅವಳು ಕಣ್ಣೀರನ್ನು ನೋಡೋಕ್ಕಾಗ್ತಿಲ್ಲ, ತುಂಬಾ ನೊಂದ್ಕೊಂಡ್ಬಿಟ್ಟಿದ್ದಾಳೆ ಅಂತ ಬೇಜಾರು ಮಾಡಿಕೊಂಡು ಹೋಗ್ಬಿಡ್ತಾರೆ. ಈ ಕಡೆ ಭಾಗ್ಯಗೆ ಪೂಜಾ ಕೂಡ ಕಾಲ್ ಮಾಡಿದ್ದೆ, ಅಪ್ಪ ಇಲ್ಲಿ ಒಪ್ಕೋತಾ ಇಲ್ಲ, ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯೋದಿಲ್ಲ ಅಂತ ಹಠಕ್ಕೆ ಬಿದ್ದಿದ್ದಾರೆ. ಅಕ್ಕ ನಿಜವಾಗ್ಲೂ ದಯವಿಟ್ಟು ಇದು ನೀನು ಮಾತ್ರ ಸರಿಪಡಿಸೋಕೆ ಸಾಧ್ಯ, ನೀನು ಮಾತ್ರ ಇದನ್ನು ಒಪ್ಪಿಸಿ ಮದುವೆ ಮಾಡೋಕ್ಕೆ ಸಾಧ್ಯ ಅಕ್ಕ, ದಯವಿಟ್ಟು ಕಿಶನ್ ಬಿಟ್ಟು ಬೇರೆ ಯಾರನ್ನ ಕೂಡ ಮದುವೆ ಆಗೋದಿಲ್ಲ, ನನಗೆ ಅವನ್ನ ಮರೆಯೋಕ್ಕಾಗ್ತಿಲ್ಲ ಅಂತ ಹೇಳಿ ಕಾಲ್ ಕಟ್ ಮಾಡಿ ಕಣ್ಣೀರು ಹಾಕ್ತಾ ಕೂತಿರ್ತಾಳೆ. ಅಲ್ಲಿಗೆ ಅಪ್ಪ ಬಂದಿದ್ದ ಸಮಾಧಾನ ಮಾಡ್ತಿದ್ದಾರೆ, ನಿನ್ಗೆ ನಾನು ಕೆಟ್ಟವನು ಅನ್ಸ್ಬೋದು, ಆದರೆ ನನ್ನ ಮಗಳು ಬದುಕು ಚೆನ್ನಾಗಿರಬೇಕು ಅಂತ ನಾನು ಈ ನಿರ್ಧಾರ ಮಾಡಿದ್ದೀನಿ ಅಂತ. ಆದರೆ ಸುನಂದ್ ಅವ್ರು ಬಂದು ನಿಮ್ಮಿಂದಾನೇ ಇಷ್ಟೆಲ್ಲ ಆಗ್ತಿರೋದು ಅಂದಾಗ ನಾನು ಯಾವುದೇ ಕಾರಣಕ್ಕೂ ನನ್ನ ನಿರ್ಧಾರ ಬದಲಾಯಿಸೋದಿಲ್ಲ ಅಂತ ಹೇಳಿ ಹೋಗ್ಬಿಡ್ತಾರೆ. ಈ ಕಡೆ ಅಮ್ಮ ಮಗಳನ್ನ ಸಮಾಧಾನ ಮಾಡ್ತಿದ್ದಾರೆ ಪೂಜಾನ. ಅತ್ತ ಕಡೆ ಭಾಗ್ಯ ಏನು ಮಾಡೋದು ಅಂತ ತೋಚನೆ ನಿಜವಾಗ್ಲೂ ಕಂಗಾಲಾಗಿ ಕುತ್ಕೊಂಡ್ಬಿಟ್ಟಿದ್ದಾರೆ, ಕುಸ್ತು ಹೋಗಿದ್ದಾರೆ. ಆ ಕಡೆ ಆದಿ ಮೀನಾಕ್ಷಿ ಮಾತಾಡಿದ ಮಾತುಗಳು, ಆ ಕಡೆ ಕಿಶನ್ ಮತ್ತು ಅವ್ರ ತಂದೆ ಆಡಿದ ಮಾತುಗಳು, ಈ ಕಡೆ ಪೂಜಾ ಆಡಿದ ಮಾತುಗಳು ಎಲ್ವನ ಕೂಡ ಯೋಚನೆ ಮಾಡ್ತಿದ್ದಾರೆ. ಎಲ್ವನ ಕೂಡ ಯೋಚನೆ ಮಾಡಿದ್ದೆ ತುಂಬಾ ಕನ್ಫ್ಯೂಷನಲ್ಲಿದ್ದಾರೆ. ಆದಿ ಮತ್ತು ಮೀನಾಕ್ಷಿ ಮಾತುಗಳನ್ನ ಕೇಳಿದ್ರೆ ಮದುವೆನೇ ಮಾಡಬಾರ್ದು ಅಂತ ಅನಿಸುತ್ತೆ. ಅದೇ ಕಿಶನ್ ಆಡಿದ ಮಾತುಗಳು, ಕಿಶನ್ ಎಷ್ಟು ಪ್ರೀತಿ ಮಾಡ್ತಾನೆ ಅನ್ನೋದು ಪೂಜಾನ ಎಷ್ಟು ಪ್ರೀತಿ ಮಾಡ್ತಾನೆ ಅನ್ನೋದು ಭಾಗ್ಯಕ್ಕೆ ತುಂಬ ಚೆನ್ನಾಗುತ್ತದೆ. ಜೊತೆಗೆ ಕಾಮತ್ ಸರ್ ಇವ್ರು ಎಲ್ಲರ ಒಂದು ಒಳ್ಳೆತನ, ನಿಜವಾಗ್ಲೂ ಪೂಜಾ ಮದುವೆ ಮಾಡೋಣ ಅಂತ ಹುಡುಗಂಗಿಂತ ಬೇಕಾ ಅಂತ ಭಾಗ್ಯಕ್ಕೆ ಅನ್ನಿಸ್ತದೆ. ಹಾಗಿದ್ರೆ ಭಾಗ್ಯ ಏನು ಡಿಸೈಡ್ ಮಾಡ್ತಾರೆ? ಅತ್ತ ಕಡೆ ತಾಂಡವ್ ಎಂಟ್ರಿ ಕೂಡ ಆಗ್ತದೆ. ತಾಂಡವ್ ಎಂಟ್ರಿ ಆಗೋದ್ರ ಜೊತೆಗೆ ಮತ್ತಿನ್ನೇನು ಗೆಮೆಕ್ ಮಾಡ್ತಾರೆ ಮೀನಾಕ್ಷಿ ಆದಿ ಎಲ್ಲರೂ ಕೂಡ ಸೇರಿಕೊಂಡು ಯಾವ ರೀತಿಯಲ್ಲಿ ಪ್ರಯತ್ನ ಮಾಡ್ಬೋದು ಈ ಮದುವೆ ನಿಲ್ಲಿಸಬೇಕು ಅಂತ. ಅದೇ ರೀತಿಯಲ್ಲಿ ಭಾಗ್ಯ ಕೂಡ ಯಾವ ರೀತಿಯಲ್ಲಿ ಮದುವೆ ಮಾಡೋಕೆ ಮುಂದಾಗ್ಬೋದು, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ರೀಚ್ ಮಾಡೋದನ್ನು ಮರಿಬೇಡಿ.